Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ಹಾಗಲಕಾಯಿ ಎಣ್ಗಾಯಿ ಮಾಡ್ತಾಯಿದ್ದೀನಿ. ಬದನೆಕಾಯಿ ಮಾಡ್ತೀವಲ್ಲ ಅದೇ ಥರ ಹಾಗಲಕಾಯಿ ಎಣ್ಗಾಯಿ. ಫಸ್ಟು ಒಂದು ಇಂಚಷ್ಟು ಉದ್ದುದ್ದ ಹಾಗಲಕಾಯಿನ ಹೆಚ್ಕೋಬೇಕು. ಆಮೇಲೆ ಒಳಗಡೆ ಇರೋ ಬೀಜ ಏನಿರುತ್ತೆ ಅದನ್ನೆಲ್ಲ ತೆಕ್ಕೋಬೇಕು. ಈ ಥರ ಎಲ್ಲ ತೆಗ್ದಿಕ್ಕಿದ್ದೀನಲ್ಲ, ಈ ಥರ ತಕ್ಕೊಂಡು ಅದು ಮಸಾಲೆ ಫಿಲ್ ಮಾಡಬೇಕಲ್ಲ, ಅದಕ್ಕೆ ಒಂದು ಬಾಣಲೆಗೆ ಆಯಿಲ್ ಹಾಕ್ಕೊಂಡು ಜೀರಿಗೆ ಹಾಕ್ಕೋಬೇಕು. ಜೀರಿಗೆ ಇಲ್ಲ ಸಾಸಿವೆ, ಸಾಸಿವೆನ ಹಾಕ್ಕೋಬೋದು, ಜೀರಿಗೆನ ಹಾಕ್ಕೋಬೋದು. ಜೀರಿಗೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಆಮೇಲೆ ಇದಕ್ಕೆ ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಈರುಳ್ಳಿ, ಆಮೇಲೆ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ ಒಂದು ನಾಲ್ಕೈದು ಎಸಳು. ಒಣಮೆಣ್ಸಿನ್ಕಾಯಿ ಒಂದೆರಡು ಮೆ ಒಣಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಆಮೇಲೆ ಖಾರದ ಪುಡಿ ಕೂಡ ಹಾಕ್ಕೋಬೇಕು ಅದಕ್ಕೋಸ್ಕರ. ಆಮೇಲೆ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು ಇದು. ಫ್ರೈ ಆದಮೇಲೆ ಹುಣಸೆಹಣ್ಣು ಹಾಕ್ಕೊಂಡಿದ್ದೀನಿ. ಹುಣಸೆಹಣ್ಣು ಹಾಕ್ಕೋಬೇಕು. ಇದು ಹಾಗಲಕಾಯಿ ಅಲ್ವಾ, ಕೈ ಹೊಡಿಬೇಕಲ್ಲ, ಅದಕ್ಕೆ ಹುಣಸೆಹಣ್ಣು ಹಾಕ್ಕೊಂಡಿದ್ದೀನಿ. ಈಗ ಆಗಿದೆ ಇದು. ಆಮೇಲೆ ಒಂದು ತಟ್ಟೆಗೆ ಆರಕ್ಕೆ ಇಡಬೇಕದು, ರುಬ್ಕೋಬೇಕಲ್ಲ ಅದಕ್ಕೆ. ಮತ್ತು ತಿರ್ಗಿ ಅದೇ ಬಾಣಲಿಗೆ ಜಾಸ್ತಿ ಎಣ್ಣೆನ ಹಾಕೋಬಾರ್ದು. ಹಾಗೆಯೇ ಒಂದೆರಡು ಸ್ಪೂನು ಕಡಲೆಬೇಳೆ, ಆಮೇಲೆ ಒಂದೆರಡು ಸ್ಪೂನು ಉದ್ದಿನಬೇಳೆ, ಮತ್ತು ಒಂದೆರಡು ಸ್ಪೂನು ಧನಿಯಾ ಬೀಜ, ಮೂರನ್ನು ಡ್ರೈ ರೋಸ್ಟ್ ಮಾಡ್ಕೋಬೇಕು. ಆಲ್ರೆಡಿ ಎಣ್ಣೆ ಅದಕ್ಕೆ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀವಲ್ಲ ಈರುಳ್ಳಿಗೆ, ಇದೇನು ಬೇಡ, ಹಾಗೇನೆ ಫ್ರೈ ಮಾಡಿಕೊಂಡ್ರೆ ಸಾಕು. ಇದು ರುಬ್ಬ ಅದ್ರ ಜೊತೆನೇ ರುಬ್ಬಬೇಕು ಈರುಳ್ಳಿ ಜೊತೆ. ಹಾಗಾಗಿ ಈಗ ಆಗಿದೆ ಇದು. ಆಮೇಲೆ ಈರುಳ್ಳಿ ಜೊತೆ ಸೇರಿಸ್ಕೊಂಡು ಇಡಬೇಕು, ತಣ್ಣಗಾಗಬೇಕಲ್ಲ, ಆಮೇಲೆ ರುಬ್ಕೊಳೋದು. ಆಮೇಲೆ ಒಂದು ಬಾಣಲೆಗೆ ಆಯಿಲ್ ಹಾಕ್ಕೊಂಡು ಹೆಚ್ಕೊಂಡಿರೋ ಹಾಗಲಕಾಯಿನ ರೋಸ್ಟ್ ಮಾಡಬೇಕು. ಚೆನ್ನಾಗಿ ರೋಸ್ಟ್ ಆಗುತ್ತೆ ಅದು, ಕಲರ್ ಚೇಂಜ್ ಆಗುತ್ತೆ. ಈ ಥರ ಮಾಡೋದ್ರಿಂದ ಸ್ವಲ್ಪ ಕೂಡ ಕಹಿ ಬರೋಲ್ಲ ಹಾಗಲಕಾಯಿ, ಮಕ್ಕಳು ಕೂಡ ತಿಂತಾರೆ, ಚೆನ್ನಾಗಿರುತ್ತೆ. ಇದು ಹಾಗಲಕಾಯಿ ಅಂತ ಅನ್ಸೋದೇ ಇಲ್ಲ, ತಿನ್ನಬೇಕಾದ್ರೂ ಸ್ವಲ್ಪನೂ ಕಹಿ ಇರಲ್ಲ. ಆಮೇಲೆ ಏನು ಹುರ್ಕೊಂಡು ಇಕ್ಕೊಂಡಿದ್ವಲ್ಲ ಅದನ್ನ ಪೇಸ್ಟ್ ಮಾಡ್ಕೋಬೇಕು. ಇದಕ್ಕೆ ಕೊತ್ತಂಬರಿ ಸೊಪ್ಪು ಮತ್ತು ಉಪ್ಪು ಮತ್ತು ಖಾರದ ಪುಡಿ. ಖಾರದ ಪುಡಿ ಆವಾಗಲೇ ಮೆಣಸಿನ್ಕಾಯಿ ಹಾಕಿದ್ದೆ, ಈಗ ಒಂದು ಸ್ವಲ್ಪ ಖಾರದ ಪುಡಿ ಹಾಕಿದ್ದೀನಿ. ನಿಮಗೆ ರುಚಿ ಎಷ್ಟು ಬೇಕೋ ಖಾರ ಅಷ್ಟು ಹಾಕೋಬೋದು. ಇನ್ನು ರುಬ್ಕೋಬೇಕು, ಉಪ್ಪು ಹಾಕ್ಕೊಳ್ಬೇಕು. ಉಪ್ಪು ಹಾಕ್ಕೊಂಡು ಸೇಮ್ ಎಣ್ಗಾಯಿ ಹೆಂಗೆ ಮಾಡ್ತೀವೋ ಬದನೆಕಾಯಿ ಅದೇ ಥರನೇ. ಅದಕ್ಕೆ ಹುಣ್ಸೆಹಣ್ಣು ಹಾಕಲ್ಲ, ಇದಕ್ಕೆ ಹಾಗಲಕಾಯಿ ಅಂತ ಹಾಕೋದು. ಅದು ಫ್ರೈ ಮಾಡೋದ್ರಿಂದ ಹಾಕೋ ಅಗತ್ಯ ಇರಲ್ಲ. ಇದನ್ನೆಲ್ಲ ಪೇಸ್ಟ್ ಮಾಡ್ಕೊಂಡ್ಮೇಲೆ ಈ ಥರ ಫಿಲ್ ಮಾಡ್ಕೋಬೇಕಿದು. ಹಚ್ಚಿಕೊಂಡಿದ್ವಲ್ಲ, ಫ್ರೈ ಮಾಡ್ಕೊಂಡಿದ್ವಲ್ಲ ಆ ಥರ ಅದಕ್ಕೆ ಹಾಗಲಕಾಯಿನ ಫಿಲ್ ಮಾಡಿ ಮಸಾಲೆನ ಆಮೇಲೆ ಎಣ್ಣೆಯಲ್ಲಿ ರೋಸ್ಟ್ ಮಾಡಬೇಕು ಅಷ್ಟೇ, ಫ್ರೈ. ಅದು ಎಣ್ಗಾಯಿ ಥರನೇ ಮಾಡೋದಿದು. ಸ್ವಲ್ಪ ಇನ್ನು ಮಸಾಲೆ ನೀರೆಲ್ಲ ಇರುತ್ತಲ್ಲ, ಅಷ್ಟರಲ್ಲೇ ಬೆಂದೋಗಿರುತ್ತೆ ಅದು. ಅದನ್ನೆಲ್ಲ ಹಾಕಿದರೆ ಬೇಗ ಕೂಡ ಬೇಯುತ್ತೆ. ಅದು ಫ್ರೈ ಮಾಡೋದ್ರಿಂದ ಬೇಗ ಬೇಯುತ್ತೆ. ಕೈ ಮಾತ್ರ ಒಂಚೂರು ಇರಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಹಾಗಲಕಾಯಿ ಅಂತ ಅನ್ಸೋದೇ ಇಲ್ಲ. ಇದು ಮದುವೆಗಳಲ್ಲೂ ಮಾಡ್ಬೋದು, ಫಂಕ್ಷನ್ಗಳಲ್ಲೂ ಮಾಡ್ಬೋದು. ಇದು ಹಾಗಲಕಾಯಿ ತಿನ್ನಬೇಕು ಅನ್ಸ ಅನ್ಸಿದಾಗ ಯಾವಾಗಲೂ ಮಾಡ್ಕೊಂಡು ತಿನ್ಬೋದು. ಈಗ ಆಗಿದೆ. ಬೌಲ್ಗೆ ಸರ್ವ್ ಮಾಡಿ ಚಪಾತಿ, ದೋಸೆ, ಅನ್ನ, ಸಾಂಬಾರು, ಅನ್ನ ಜೊತೆ ಸ್ವಲ್ಪ ಗ್ರೇವಿ ಇದ್ದರೆ ಮುದ್ದೆ ಜೊತೆನೂ ತಿನ್ಕೋಬೋದು. ಹೀಗೆ ನನ್ನ ಚಾನಲ್ನ ನೋಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you for watching.